ಶ್ರೀ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆ ಸಲ್ಲಿಕೆ. ವಿವಾದಿತ ಕಲಬುರಗಿ ಜಿಲ್ಲೆ ಆಳಂದ ಪಟ್ಟಣದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿನ ಶ್ರೀ ರಾಘವ ಚೈತನ್ಯ ಶಿವಲಿಂಗಕ್ಕೆ ಇಂದು ಹಿಂದೂ ಸಂಘಟನೆ ಮುಖಂಡರು ಪೂಜೆ ಸಲ್ಲಿಸಿದರು. ಕಡಗಂಚಿ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯರ ನೇತೃತ್ವದಲ್ಲಿ ಹೈಕೋರ್ಟ್ ಪೀಠದ ಆದೇಶದಂತೆ ಹತ್ತು ಜನರು ದರ್ಗಾದೊಳಗೆ ತೆರಳಿ ಪೂಜೆ ಸಲ್ಲಿಸಿದರು. ವರದಿ Mallikarjuna Sangolagi, N K S T V four.
Shivaratri ಅಂಗವಾಗಿ ಇದು ಪೂಜೆಗೆ ಇದು ಮಾಡ್ತಾ ಇದ್ದಾರೆ, ತಾವು ಬಂದಿದ್ರಿ.
ನಾನು ಆ, ಇವತ್ತಿನ ದಿನ ಶಿವರಾತ್ರಿ ದಿನ ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿರುವಂತಹ ರಾಘವ ಚೈತನ್ಯರು ಪ್ರತಿಷ್ಠಾಪಿತ ಈಶ್ವರ ಸಿಂಗ್ ಆ, ಲಿಂಗ ಏನಿದೆ ಅಲ್ಲಿ ಪೂಜೆ ಮಾಡಕ್ ನಾನು ಇವತ್ತು ಬಂದಿದ್ದೀನಿ. ಈಗಾಗಲೇ ಕೋರ್ಟು ಹದಿನೈದು ಜನರಿಗೆ ಅಲೌ ಮಾಡಿದೆ. ಸೊ ಹದಿನೈದು ಜನರಲ್ಲಿ ನಾನು ಒಬ್ಬನು ಕೂಡ ಅಲ್ಲಿ ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವುದೇ ರೀತಿಯ ಸಭೆ, ಸಮಾರಂಭ, ರ್ಯಾಲಿ ಇಲ್ಲ. ಪೂಜೆ ಮಾಡೋದು, ನಾವು ಮತ್ತೆ ವಾಪಸ್ ಬರ್ತಾ ಇದ್ದೀನಿ. ಸೊ ಇಲ್ಲಿ ಗದ್ದಲ ಗೊಂದಲ ಇಲ್ಲ. ಇದು ಒಂದು. ಇನ್ನು ಪೂಜ್ಯ ಸ್ವಾಮೀಜಿಯವರ
ಮುಖಂಡರ ಬಾಯಿಂದ ಬರುವಂತದ್ದು ಒಂದೇ ಮಾತು, ನಾವಿದನ್ನು ಬಿಡೋದಿಲ್ಲ, ಉಗ್ರ ಹೋರಾಟ ಮಾಡ್ತೀವಿ. ಅವ್ರು ಮತ್ತೆ ಬರೋದು ಯಾವಾಗ? ಮುಂದಿನ ಶಿವರಾತ್ರಿಗೆ. ಯಾಕೆ ಹಿಂಗೆ ಅಂತ
ನಾಲ್ಕು ವರ್ಷ ಆಯ್ತು ಸರ್, ಅದು ಅದೇ ಥರ.
ನೋಡಿ, ನಾವು ಇದನ್ನ ಜೀವಂತವಾಗಿ ಅಂತೂ ಇಟ್ಟಿದ್ದೀವಿ. ನಾವು ಬಿಟ್ಬಿಟ್ರೆ ಇದು ವರ್ಷಕ್ಕೆ ಒಂದು ಸಲ ಅನ್ನುವಂಥದ್ದಾದ್ರೂ ಅಟ್ಲೀಸ್ಟ್ ಜೀವಂತವಾಗಿರುವಂಥ ಪ್ರಕ್ರಿಯೆ ಇದೆ. ಇನ್ನು ಇದನ್ನೂ ಬಿಟ್ಬಿಟ್ರೆ ಅದು ವಕ್ಫ್ ಬೋರ್ಡ್ದೇ ಆಗತ್ತೆ. ಈಗ ಆಗಿದೆ ನೋಡಿ. ಈಗ ನಾವು ಆ, ಹೈಕೋರ್ಟಿನ ಇವರು ಒನ್ ಮ್ಯಾನ್ ಕಮಿಷನ್ ನೇಮಿಸಿದ್ರು. ಸೀನಿಯರ್ ಒಬ್ಬ ಲಾಯರ್ನ ಕಮಿಷನ್ ನೇಮಿಸ ಹೋದಾಗ ಕಂಪ್ಲೀಟ್ ಹಸಿರು ಬಟ್ಟೆ ಹಾಕ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟಿದ್ದಾರೆ. ಯಾರು ಇವರು ಮುಚ್ಚೋರು? ಅದನ್ಯಾಕೆ ಮುಚ್ತಾರೆ? ಕಳೆದ ಮೂರು ವರ್ಷದಿಂದ ನಾವು ಪೂಜೆ ಮಾಡ್ ಮಾಡ್ತಾ ಇಲ್ವಾ? ವಕ್ಫ್ ಬೋರ್ಡ್ ಆಗ ಹೋಯ್ತಾ ನಿಮ್ದು? ಸೊ ಇದು ಇದು ವ್ಯವಸ್ಥಿತವಾಗಿ ಅಟ್ಲೀಸ್ಟ್ ಇವತ್ತು ನಾವು ಕೋರ್ಟ್ ಆರ್ಡರ್ ಆರ್ಡರ್ ಸಿಕ್ಕೋದು ಕೂಡಲೇ ಅದು ನಾವು ಪೂಜೆ ಮಾಡುವಂತ ಅವಕಾಶ ಸಿಕ್ಕಿದೆ. ಇನ್ನು ನೀವು ಹೇಳ್ದಂಗೆ ಹೌದು, ನಮ್ಮ ಹಿಂದೂ ಸಮಾಜದಲ್ಲಿ ಇದು ಈ ಈ ಮ್, ಪೂಜ್ಯ ಸ್ವಾಮೀಜಿಯವರು ಶ್ರೀರಾಮ್ ಸೇನೆ
ಸೀಮಿತವಾಗಿರ್ಬೇಕಾಗಿತ್ತು ಅಂತ ಹೇಳಿ ಈ ವಿಚಾರದಾಗ ತಾವೇ ಹೇಳ್ದಂಗೆ ನಿಮ್ಮ ಅಂಬೇಡ್ಕರ್ ಸಂವಿಧಾನದ ಅನುಗುಣವಾಗಿರಂತಹ ನ್ಯಾಯಾಲಯವೇ ಆಂದೋಲ ಸ್ವಾಮಿಯವರನ್ನ ಹೊರಗಿಟ್ಟು ಪೂಜೆಗೆ ಹದಿನೈದು ಜನರಿಗೆ ಅವಕಾಶ ಕೊಟ್ಟಿದೆ. ನೀವು ಹೇಳ್ತಿದ್ದೀರಿ ನಾನು ಆಂದೋಲ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀರಿ. ಇದು ಸಂಘರ್ಷಕ್ಕೆ ಕಾರಣ ಆಗೋದಿಲ್ವಾ? ಇದು ನಮ್ಮ ಸಂವಿಧಾನಬದ್ಧವಾದಂತಹ ಕೋರ್ಟಿನ ಆದೇಶಕ್ಕೆ ಧಿಕ್ಕರಿಸ್ದಂಗೆ ಆಗೋದಿಲ್ವಾ ತಾವು?
ಈಗ ನಮ್ಮ ಕೋರ್ಟ್ನಲ್ಲಿ ನಡೀತಾ ಇದೆಯಾ?
ಹೌದು, ಕಲ್ಬ ಕಲಬುರ್ಗಿ ಹೈಕೋರ್ಟ್ ಆದೇಶ
ಟ್ರಿಬ್ಯುನಲ್
ಹೈಕೋರ್ಟಲ್ಲಿ ನಡೀತಾ ಇದೆ.
ಕೊಟ್ಟಿದೆ ಆಂದೋಲ ಸ್ವಾಮಿಯವರನ್ನ ಹೊರತುಪಡಿಸಿ ಹದಿನೈದು ಜನ ಹೋಗ್ಬೇಕು ಅಂತ. ನೀವು ಹೇಳ್ತಿದ್ರಿ ಆಂದೋಲ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತೀನಿ ಅಂತ, ಇದು ಆಗೋದಿಲ್ವಾ ಅಂತ ನನ್ನ ಪ್ರಶ್ನೆ.
ಅಲ್ಲ ಅಲ್ಲ, ಈಗ ಕರೆಕ್ಟ್ ನೀವು ಹೇಳಿದ್ದು. ಟ್ರಿಬ್ಯುನಲ್ ಹೀಗೆ ಹೇಳಿದೆ, ಅದಕ್ಕೆ ಅದು ಅವ್ರು ಹೋಗ್ಬಾರ್ದು ಅಂತನ್ನುವಂಥದ್ದು ಮೆನ್ಷನ್ ಮಾಡಿದ್ದಾರೆ ಅವರು.
ಹೈಕೋರ್ಟ್ ಆದೇಶ ಕೊಟ್ಟಿದೆ ಸರ್.
ಹೈಕೋರ್ಟ್
ಅದೇ ಹೈಕೋರ್ಟ್ ಮೆನ್ಷನ್ ಮಾಡಿದೆ.
ನಾನು ಹೈಕೋರ್ಟ್ ಆದೇಶ ನೀವು ಪಾಲಿಸಲಿಲ್ಲ ಅನ್ನೋದಾದ್ರೆ
ಇಲ್ಲ ಇಲ್ಲ, ನಾನು ಹೇಳ್ತೇನೆ ನೀವು ನಿಮಗೆ ನೀವು ಹೇಳಿದ್ ಸರಿ ಇದೆ, ಕನ್ವಿನ್ಸ್ ಮಾಡ್ತೇನೆ.
ಇಲ್ಲ ಸರ್,
ಹೀಗೀಗಿದೆ ಅಂತ ಅನ್ನುವಂಥದ್ದು ಪೂಜ್ಯ ಸ್ವಾಮೀಜಿಯವರಿಗೆ ಮತ್ತು ಎಸ್ ಪಿ ಡಿ ಡಿ C ಅವರಿಗೆ ಕನ್ವಿನ್ಸ್ ಮಾಡ್ತೇನೆ.
ಇಲ್ಲ, ಹೈಕೋರ್ಟ್ ಅಲ್ಲೇ ಕನ್ವಿನ್ಸ್ ಮಾಡ್ಕ ತಗೊಳಕ್ಕಾಗಿಲ್ಲ, ಈಗ ಹೈಕೋರ್ಟ್ ಆದೇಶದ ನಂತರ ಇಲ್ಲ ಹೆಂಗ್ ಕನ್ವಿನ್ಸ್ ಮಾಡಕ್ ಸಾಧ್ಯ?
ಆಯ್ತು, ಈಗ ನಮಗೆ ಕನ್ವಿನ್ಸ್ ಮಾಡಿ ಪ್ರಯತ್ನವನ್ನು ಮಾಡ್ತೀವಿ. ನಾವೇನ್ ದೊಡ್ಡಲ್ಲಿ ಹೋಗಿ ಏನು ಬಾಂಬ್ ಹಾಕ್ತಾ ಇಲ್ಲ, ಏನು ಇದು ಮಾಡ್ತಾ ಇಲ್ಲ. ಹೋಗಿ ಪೂಜೆ ಮಾಡಿ ಹೂವು ಇಟ್ಟು ಬರುವಂತದ್ದು ಇದೆ, ನಮಗೆ ಅವಕಾಶ ಮಾಡಿಕೊಡಿ ಅಂತ ಅನ್ನುವಂಥದ್ದು ಕನ್ವಿನ್ಸ್ ಮಾಡಿ. ಇಲ್ಲ ಅಂದ್ರೆ ಇಲ್ಲ. ಮೂರನೇ ತಾರೀಕು ಆರ್ಡರ್ ಇದೆ, ಸ್ಟೇ ಸಿಕ್ಕ ಮೇಲೆ ಯುಗಾದಿಗೆ ಹೋಗಿ.
ಸಾರಾಂಶ ಏನಿದೆ?
ನಿನ್ನೆ ತೀರ್ಪಿನ ಸಂಕ್ಷಿಪ್ತ ಸಾರಾಂಶ ಅಂದ್ರೆ ಹದಿನೈದು ಜನ ಹೋಗಿ ಅದನ್ನ ಪೂಜೆ ಮಾಡ್ಕೊಂಡು ಬರ್ಬೋದು ವಿತ್ ಪೆಟಿಷನರ್. ಯಾರು ಇವರು ಇದ್ದಾರೆ ಪೆಟಿಷನರ್, ಇವರು ಹದಿನೈದು ಜನ ಹೋಗಿ ಮಾಡ್ಕೊ ಬರ್ಬೇಕು.
ಸ್ವಲ್ಪ ಜೋರು ಮಾಡಿ.
ಸಿದ್ಧಲಿಂಗ ಸ್ವಾಮೀಜಿ ಅವರನ್ನ ಹೊರತುಪಡಿಸಿ ಯಾರು ಭಕ್ತಾದಿಗಳಿದ್ದಾರೆ, ಹಿಂದೂ ಬಿಲೀವರ್ಸ್ ಯಾರು ಇದ್ದಾರೆ, ಫೇತ್ ಫಾಲೋವರ್ಸ್ ಯಾರಿದ್ದಾರೆ, ಅವರು ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬೋದು. ಎರಡರಿಂದ ಆರು ಗಂಟೆವರೆಗೂ ಪೂಜೆ ಸಲ್ಲಿಸಿ ಬರ್ಬೋದು ಅನ್ನೋದು ನಿನ್ನೆ ಆದೇಶದ ಸಂಕ್ಷಿಪ್ತ.
ನಿಮ್ಮ ನಿಮ್ಮ ವಾದ ಏನಿತ್ತು ಸರ್? ಅಂದರೆ ನೀವು ಎಷ್ಟು ಜನರಿಗೆ ನೀವು ಅವಕಾಶಕ್ಕೆ ಅವ್ರು ನೀವು ಅರ್ಜಿನ ಸಲ್ಲಿಸಿದ್ರಿ?
ಪೆಟಿಷನರು ಜಿಲ್ಲಾಡಳಿತಕ್ಕೆ ಮನವಿ ಕೊಡಬೇಕಾದಾಗ ಐದುನೂರು ಜನಕ್ಕೆ ಭಕ್ತಾದಿಗಳಿಗೆ ಇವ್ರ ಜೊತೆಗೆ ಐದುನೂರು ಭಕ್ತಾದಿಗಳು ಮತ್ತೆ ಮಠಾಧೀಶರುಗಳ ಸಮ್ಮುಖದಲ್ಲಿ ಅದನ್ನ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇವ್ರ ಮನವಿಯಾಗಿತ್ತು. ಜಿಲ್ಲಾಡಳಿತ ಅದನ್ನ ತಿರಸ್ಕರಿಸಿತ್ತು.
ಎಕ್ಸಾಕ್ಟ್ ಆಗಿ ಜಡ್ಜ್ ಅವರು ಒಂದು ಕಮಿಷನ್ ಅನ್ನು
ಟೋಟಲ್ ಎಷ್ಟು ಜನ ಇರ್ತಾರೆ? ಎಷ್ಟು ಜನ? ಹತ್ತು ಜನ.
ಮುಂದ್ ಬರ್ರಿ ಸರ್, ಮುಂದ್ ಬರ್ರಿ.
ಹಾ.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ. ಸರ್, ಒಂದು ನಿಮಿಷ ಸರ್.
ಸಾಮಾನ್ ತೋರಿ ಎಲ್ಲ.